Hi hi ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ big hi. D Boss Darshan Thoogudeep sir. Darshan ಅಂದ ತಕ್ಷಣವೇ ನಮಗೆ ಅವ್ರ ಮೇಲೆ ಏನೋ ಒಂದು ಗೌರವ, ಏನೋ ಒಂದು ಪ್ರೀತಿ. ದರ್ಶನ್ ಸರ್ ಅವ್ರ ಬಗ್ಗೆ ಏನೇ ಒಂದು ವಿಷಯ ಬಂದರೂ, ದರ್ಶನ್ ಸರ್ ಅವ್ರ ಬಗ್ಗೆ ಯಾರೇ ಏನೇ ಮಾತನಾಡಿದ್ರು ಕೂಡ ಅದು ನಮಗೊಂಥರ ಮಾತಾಡಲಿಲ್ಲ ಅಂದರೆ ಸುಮ್ಮನಿರೋಕ್ಕಾಗಲ್ಲ. ಅದೊಂಥರ ನಮ್ಗೆ ಹೆಂಗೆ ಅನಿಸುತ್ತೆ ಅಂದರೆ, ಯಾಕಪ್ಪ ದರ್ಶನ್ ಸರ್ ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ ಅಂತ ಅನಿಸುತ್ತೆ. ನೋಡಿ, ದರ್ಶನ್ ಸರ್ ಅವರು ಅವ್ರ ಪಾಡಿಗೆ ಅವರು ಇದ್ದಾರೆ, ಆಯಿತಾ? ಇಲ್ಲಿ ತನಕ ದರ್ಶನ್ ಸರ್ ಅವರು ಏನೇನು ಒಳ್ಳೇದು ಮಾಡಿದಾರೆ ಅದು ಯಾವುದು ಯಾರಿಗೂ ನೆನಪಿಲ್ಲ. ದರ್ಶನ್ ಸರ್ ಅವರು ಯಾರ್ಯಾರಿಗೆ ಏನೇನು ದಾನ ಧರ್ಮ ಮಾಡಿದಾರೆ ಅದು ಯಾವುದೂ ನೆನಪಿಲ್ಲ. ದರ್ಶನ್ ಸರ್ ಅವರು ಎಷ್ಟು ಹೀರೋಗಳಿಗೆ ಆಪರ್ಚುನಿಟಿ ಕೊಟ್ಟು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಬೆಳೆಸಿದ್ದಾರೆ ಅದು ಯಾರಿಗೂ ಗೊತ್ತಿಲ್ಲ. ದರ್ಶನ್ ಸರ್ ಅವರು ಬರ್ತಡೇ ಮಾಡ್ಕೊಂಡೇನೆ ಆಯ್ತಾ, ಅದರಲ್ಲಿ ಬರುವಂತಹ ಒಂದು ದಿನಸಿ ಸಾಮಾನುಗಳನ್ನ ಎಷ್ಟು ಆಯ್ತಾ ವೃದ್ಧಾಶ್ರಮಗಳಿಗೆ, ಅನಾಥಾಶ್ರಮಗಳಿಗೆ ಪ್ರತಿ ವರ್ಷ ಕೊಡ್ತಾ ಇದ್ರು, ಅದು ಯಾರಿಗೂ ನೆನಪಿಲ್ಲ. ದರ್ಶನ್ ಸರ್ ಅವ್ರ ಬಗ್ಗೆ ನೆನಪಿರೋದು ಏನಪ್ಪ ಅಂದರೆ ಇದೊಂದೇ ಒಂದು ವಿಷಯ. ನಮ್ಮ ಜನಗಳಿಗೆ ಎಷ್ಟು ಶಾರ್ಟ್ ಮೆಮೊರಿ ಇದೆ ಅಂದರೆ, ಶಾರ್ಟ್ ಮೆಮೊರಿ ಇದೆ ಅಂತಂದರೆ ಶಾರ್ಟಾಗಿ ಯೋಚನೆ ಮಾಡ್ತಾರೆ, ಇವತ್ತೇನಾಗಿದೆ ಅಷ್ಟೇ. ಆದರೆ ದರ್ಶನ್ ಸರ್ ಅವರು ಏನೇನು ಒಳ್ಳೆ ಕೆಲಸ ಮಾಡ್ಕೊಂಡು ಬಂದಿದ್ರು ಅದು ಯಾವುದು ಕೂಡ ಯಾರಿಗೂ ನೆನಪಿಲ್ಲ. ದರ್ಶನ್ ಸರ್ ಅವರ ಇದೊಂದು ವಿಷಯ ಇಟ್ಕೊಂಡು ಅವ್ರನ್ನ ಅಳಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಓಕೆ, it's okay. ನೋಡಿ, ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಒಂದು ಕೆಟ್ಟ ಗಳಿಗೆ ಅನ್ನೋದು ಇದ್ದೇ ಇರುತ್ತೆ. ಏನೋ ನಮಗೆ ಗೊತ್ತೋ ಗೊತ್ತಿಲ್ಲದೇನೋ ಏನೋ ಒಂದು ತಪ್ಪು ನಮ್ಮ ಕೈಯಿಂದ ನಡೆದು ಹೋಗುತ್ತೆ. ಅದಕ್ಕೆ ನಾವು ಕಾರಣರೋ ಕಾರಣರಲ್ವೋ ಅದೆಲ್ಲವನ್ನೂ ಆ ದೇವರು ನಿರ್ಧಾರ ಮಾಡ್ತಾನೆ, ಸರಿನಾ? ಓಕೆ, ದರ್ಶನ್ ಸರ್ ಅವ್ರ ಬಗ್ಗೆ ಈ ಒಂದು ವಿಷಯ ತುಂಬ ಟ್ರೆಂಡಿಂಗಲ್ಲಿ ಓಡ್ತಾ ಇದೆ. ಏನಪ್ಪ ವಿಷಯ ಅಂತಂದರೆ, ನಮ್ಮ ದರ್ಶನ್ ಸರ್ ಅವರು ಅವರ ಇನ್ಸ್ಟಾಗ್ರಾಮಲ್ಲಿ, ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾಗ್ರಾಮಲ್ಲಿ ಅವರು ನಮ್ಮ ಅಂಬರೀಷ್ ಅವರ ಫ್ಯಾಮಿಲಿಯನ್ನು ಫಾಲೋ ಮಾಡ್ತಾ ಇರ್ತಾರೆ. ನಿಮ್ಮೆಲ್ಲರಿಗೂ ಗೊತ್ತು, ಅಂಬರೀಷ್ ಸರ್ ಅಂದರೆ ನಮಗೆ ತುಂಬ ಪ್ರೀತಿ ಇದೆ. ಅಂಬರೀಷ್ ಅಂದರೆ ರೆಬಲ್ ಸ್ಟಾರ್ ಅಂಬರೀಷ್ ಅಂತಂದರೆ ನಮ್ಮ ಒಂದು ಕನ್ನಡ ಚಿತ್ರರಂಗದಲ್ಲಿ ಒಂದು ತಂದೆ ಸ್ಥಾನವನ್ನು ಆಯಿತಾ, ಎಲ್ಲರೂ ಕೂಡ ಅವ್ರನ್ನ ಒಂದು ಅಪ್ಪಾಜಿ ಸ್ಥಾನದಲ್ಲಿ ನೋಡೋರು. ಅಂದರೆ ನಮ್ಮ ದರ್ಶನ್ ಸರ್ ಅಂತೂ ನಮ್ಮ ಅಂಬರೀಷ್ ಅವ್ರ ಕಂಡ್ರೆ ಅಷ್ಟು ಭಯಭಕ್ತಿ. ಇವತ್ತು ಏನಾದರೂ ಅಂಬರೀಷ್ ಸರ್ ಅವ್ರು ಇದ್ದಿದ್ರೆ ನಮ್ಮ ದರ್ಶನ್ ಸರ್ ಅವರಿಗೆ ಒಂದು ಆನೆ ಬಲ ಇದ್ದಂತೆ ಇರೋದು. ಬಟ್ ಅನ್ಫಾರ್ಚುನೇಟ್ಲಿ ಇಲ್ಲ, ದರ್ಶನ್ ನಮ್ಮ ಅಂಬರೀಷ್ ಸರ್ ಅವ್ರು ಇಲ್ಲ. ಹಾಗಾಗಿ ನಮ್ಮ ದರ್ಶನ್ ಅವರಿಗೆ ಆಯಿತಾ ಯಾರ ಒಂದು ಆಯಿತಾ ಬೆಂಬಲವೂ ಇಲ್ಲ, ಯಾರ ಒಂದು ಸಪೋರ್ಟು ಇಲ್ಲ, ಓಕೆನಾ? ಆದರೆ ಈಗ ವಿಷಯ ಏನು ಗೊತ್ತಾ, ನಮ್ಮ ದರ್ಶನ್ ಸರ್ ಅವರು ಅಂಬರೀಷ್ ಅವರ ವೈಫ್ ಆದಂತಹ ಸುಮಲತಾ ಅಂಬರೀಷ್ ಅವರು, ಅದೇ ರೀತಿ ಅಭಿಷೇಕ್ ಅಂಬರೀಷ್ ಅವರು ಅವ್ರ ವೈಫು ಆಯಿತಾ, ಅದೇ ರೀತಿ ನಮ್ಮ ವಿಜಯಲಕ್ಷ್ಮಿ ಮೇಡಮು, ಅದೇ ರೀತಿ ಅವರ ಮಗನಾದ ಮಗನಾದಂಥ ವಿನೀಶ್ ಅವ್ರನ್ನ ಫಾಲೋ ಮಾಡ್ತಾ ಇರ್ತಾರೆ. ಇನ್ಕ್ಲೂಡಿಂಗ್ ಎಲ್ಲರನ್ನೂ ಅನ್ಫಾಲೋ ಮಾಡ್ತಾರೆ. ಬರೀ ಅಂಬರೀಷ್ ಅವ್ರ ಫ್ಯಾಮಿಲಿನ ಅಷ್ಟೇ ಅಲ್ಲ ಅನ್ಫಾಲೋ ಮಾಡೋದು, ಅವರ ವೈಫು ಮತ್ತು ಅವರ ಮಗನ್ನೂ ಕೂಡ ಅನ್ಫಾಲೋ ಮಾಡ್ತಾರೆ. ಮೀಡಿಯಾದವ್ರಿಗೆ ಅದು ಕಾಣಿಸಲ್ಲ. ಮೀಡಿಯಾದವ್ರಿಗೆ ಏನು ಅಂತಂದರೆ, ಸುಮಲತಾ ಮೇಡಮ್ ಅವ್ರನ್ನ ದರ್ಶನ್ ಅವರು ಆಯಿತಾ ಅನ್ಫಾಲೋ ಮಾಡಿದ್ದು ವಿಷಯ.
ಅದೇ ರೀತಿ ಅಭಿಷೇಕ್ ಅಂಬರೀಷ್ ಅವ್ರನ್ನ ಅನ್ಫಾಲೋ ಮಾಡಿದ್ದು ವಿಷಯ ಅವರಿಗೆ, ಆಯಿತಾ. ಈಗ ಇದನ್ನು ಮೀಡಿಯಾದಲ್ಲಿ ಹೇಗೆ ಬಿಂಬಿಸ್ತಾ ಇದ್ದಾರೆ ಅಂದರೆ ಸ್ನೇಹಿತರೆ, ಆಯಿತಾ, ತಾಯಿಯನ್ನು ಅನ್ಫಾಲೋ ಮಾಡಿದ ಡಿ ಬಾಸ್, ತಾಯಿಯನ್ನು ಆಯಿತಾ ಮರೆತ್ಬಿಟ್ರ ಡಿ ಬಾಸ್, ಹಾಗಾದರೆ ಸುಮಲತಾ ಅಂಬರೀಷ್ ಅವರಿಗೂ ದರ್ಶನ್ ಅವರಿಗೂ ಮಧ್ಯ ಬಿರುಕ, ಇನ್ನೇನು ಇವರ ಮಧ್ಯ ಇಲ್ವಾ ಅಂತೇಳಿ ಅದನ್ನೇ ಒಂದು ವಿಷಯ ಮಾಡ್ತಾ ಇದ್ದಾರೆ. ನಾನು ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ ಮೀಡಿಯಾದವರಿಗೆ. ದರ್ಶನ್ ಅವರ ತಾಯಿ ಆಯಿತಾ ಮೀನಾ ಆಯಿತಾ ಶ್ರೀನಿವಾಸ್ ತೂಗುದೀಪ್ ಅವರು, ಇದೆಲ್ಲರಿಗೂ ಆಯಿತಾ ಗೊತ್ತಿದ್ರೆ ದಯವಿಟ್ಟು ಒಳ್ಳೆಯದು ಅಂತೀನಿ ಆಯಿತಾ. ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ, ದರ್ಶನ್ ಅವರು ಆಯಿತಾ ಮೀನಾ ಮೇಡಮ್ ಅವರ ಮಗ, ಸರಿನಾ? ಶ್ರೀನಿವಾಸ್ ತೂಗುದೀಪ್ ಅವರ ಮಗ ಆಯಿತಾ ನಮ್ಮ ದರ್ಶನ್ ಅವರು, ನಮ್ಮ ಡಿ ಬಾಸ್ ಅವರು ಆಯಿತಾ. ಮೀನಮ್ಮ ಆಯಿತಾ ನಮ್ಮ ದರ್ಶನಿಗೋಸ್ಕರವಾಗಿ ಎಷ್ಟು ಹರಕೆಗಳನ್ನು ಹೊತ್ತಿದ್ದಾರೆ. ಅವರು ಜೈಲಲ್ಲಿದ್ದ ಟೈಮಲ್ಲಿ, ನಮ್ಮ ದರ್ಶನ್ ಸಾರ್ ಅವರು ಜೈಲಲ್ಲಿದ್ದ ಟೈಮಲ್ಲಿ ಮೀನಮ್ಮ ಹರಕೆಗಳನ್ನ ಹೊತ್ತು ಎಷ್ಟೊತ್ತಿಗೆ ನನ್ನ ಮಗ ಹೊರಗಡೆ ಬರ್ತಾನೋ ಅಂತೇಳಿ ಪ್ರತಿ ಸಾರಿ ಹೋಗಿ ಬಳ್ಳಾರಿ ತನಕ ಹೋಗಿ ಮಗನ್ನ ನೋಡಿ ಬರ್ತಾಯಿದ್ರು ಆಯಿತಾ. ಮೀನಮ್ಮ ಬಳ್ಳಾರಿ ತನಕ ಹೋಗಿ ದರ್ಶನ್ ಅವ್ರನ್ನ ನೋಡಿ ಬರ್ತಾಯಿದ್ರು. ಅವರು ತಾಯಿ, ಅವ್ರನ್ನ ಕರೀರಿ ತಾಯಿ ಅಂತ. ಯಾಕೆ ನೀವು ಆ ಥರ ಸಾಕು ತಾಯಿ ದರ್ಶನ್ ಅವರ ತಾಯಿ, ಯಾಕೆ ಸುಮಾ ಅಂಬರೀಷ್ ಅವರು ಅಂದರೆ ಸುಮಲತಾ ಅಂಬರೀಷ್ ಅವರು ದರ್ಶನ್ ಸರ್ ಅವರ ತಾಯಿ ಅಲ್ಲ ಆಯಿತಾ. ಒಂದು ಒಡನಾಟ ಇತ್ತು. ಯಾಕೆಂದರೆ ಅಂಬರೀಷ್ ಮತ್ತು ದರ್ಶನ್ ಸರ್ ಅವರ ಮಧ್ಯೆ ಒಂದು ಒಳ್ಳೆ ಬಾಂಧವ್ಯ ಇತ್ತು. ಹಾಗಾಗಿ ನಮ್ಮ ದರ್ಶನ್ ಸರ್ ಅವರು ನಮ್ಮ ಅಂಬರೀಷ್ ಅವರ ವೈಫ್ ಆದಂತಹ ಸುಮಲತಾ ಮೇಡವ್ರನ್ನ ಸುಮಮ್ಮ ಸುಮಮ್ಮ ಅಂತ ಕರಿತಾ ಇದ್ರು. ಅಷ್ಟರ ಮಟ್ಟಿಗೆ ಆಯಿತಾ ಸುಮಾ ಮೇಡಮ್ ಅವರು ಅಂದರೆ ಸುಮಲತಾ ಅಂಬರೀಷ್ ಅವ್ರ ಬಗ್ಗೆ ಅಷ್ಟು ಗೌರವ ಇಟ್ಕೊಂಡಿದ್ರು ನಮ್ಮ ದರ್ಶನ್ ಅವರು. ಹಾಗಂದ ಮಾತ್ರಕ್ಕೆ ಸುಮಲತಾ ಅಂಬರೀಷ್ ಅವರು ದರ್ಶನ್ ಅವರ ತಾಯಿ ಅಲ್ಲ, ಸರಿನಾ? ಇದು ನಿಮ್ಗೊಂದು ಕ್ಲಿಯರಿಟಿ ಸಿಕ್ಕಿದೆ ಅಂದ್ಕೊಳ್ತೀನಿ. ಯಾಕೆಂದರೆ ತಾಯಿ ಅಂದರೆ ಯಾರ್ರೀ? ಕಷ್ಟದಲ್ಲಾಗೋಳು ತಾಯಿ. ದರ್ಶನ್ ಅವರು ಜೈಲಿಗೆ ಹೋದಾಗ ನೋವು ತಿಂದಂಥವಳು, ಕಷ್ಟಪಟ್ಟಿ ಕಷ್ಟಪಟ್ಟಂಥವಳು, ನರಳಿದಂಥವಳು ತಾಯಿ. ಅದು ಯಾರಪ್ಪ ಅಂದರೆ ನಮ್ಮ ಮೀನಾ ಮೇಡಮ್ ಅವರು. ಅವ್ರು ಎಷ್ಟು ಕಷ್ಟಪಟ್ಟರು, ನೋವು ಎಷ್ಟು ಅನುಭವಿಸಿದ್ರು. ಅಯ್ಯೋ ನನ್ನ ಮಗ ಜೈಲಲ್ಲಿದ್ದಾನೆ ಅಂತೇಳಿ ಅವರು ಊಟ ಬಿಟ್ಟು ಆಯಿತಾ ಹಗಲು ರಾತ್ರಿ ದೇವ್ರನ್ನ ಧ್ಯಾನ ಮಾಡ್ಕೊಂಡು ದೇವರಿಗೆ ಹರಕೆ ಕಟ್ಕೊಂಡು ಮಗ ಬರೋ ತನಕ ಗೋಗರ್ದ್ಲಲ್ಲ ಅವಳು ತಾಯಿ ಆಯಿತಾ. ಅವರು ದರ್ಶನ್ ಸರ್ ಅವರ ತಾಯಿ ನಮ್ಮ ಮೀನಮ್ಮ ಅವರು ಆಯಿತಾ. ಅವ್ರನ್ನ ತಾಯಿ ಅಂತ ಕರೆದ್ರೆ ಸಾಕು, ನಿಮಗೆ ಒಂದು ಕ್ಲಿಯರಿಟಿ ಸಿಕ್ತು ಅಂತೀನಿ. ಓಕೆ, ಇದು ವಿಷಯ ಎಷ್ಟು ಟ್ರೆಂಡಿಂಗಲ್ಲಿ ಮಾಡಿಬಿಟ್ರು ಅಂದರೆ ಮೀಡಿಯಾದವರು ಆಯಿತಾ. ಅಂದರೆ ಹೆಂಗೆ ಅಂತಂದರೆ ತನ್ನ ತಾಯಿಯನ್ನು ಆಯಿತಾ ಅನ್ಫಾಲೋ ಮಾಡಿದ ದರ್ಶನ್ ಡಿ ಬಾಸ್, ಸುಮಲತಾ ಅಂಬರೀಷ್ ಅವ್ರನ್ನ ಅನ್ಫಾಲೋ ಮಾಡಿದ ಡಿ ಬಾಸ್. ಹಾಗಾದರೆ ಸಾಕು ತಾಯಿ ಮತ್ತೆ ಡಿ ಬಾಸ್ ಅವರಿಗೆ ನಿನ್ನ ಮುಂದೆ ಯಾವುದೇ ಸಂಬಂಧ ಇರೋದಿಲ್ವಾ, ಇವರ ಮಧ್ಯೆ ಬಿರುಕ, ಹಾಗೆ ಹೀಗೆ ಒಂದೊಂದಲ್ಲ. ನಾನು ಈಗಲೂ ಹೇಳ್ತೀನಿ ಆಯಿತಾ, ದರ್ಶನ್ ಅವರು ಯಾಕೆ ಅನ್ಫಾಲೋ ಮಾಡಿದ್ದಾರೆ ಅಂದರೆ ಅವರಿಗೆ ನಿನ್ನೆ ಯಾರ ಸವಾಸವೂ ಬೇಡ. ಯಾಕೆ ಅಂತಂದರೆ ಅವರು ಜೈಲಲ್ಲಿದ್ದಾಗ ಗೊತ್ತಾಗಿದೆ ಅವರಿಗೆ ಯಾರ್ಯಾರ ಬಂಡವಾಳ ಏನೇನು.
ಯಾರ್ಯಾರು ಏನೇನು ಮಾಡಿದ್ರು ಅನ್ನೋದು ಎಲ್ಲ ಗೊತ್ತಾಗಿದೆ. ಅದಕ್ಕೆ ಅವರು ಜೈಲಿಂದ ಬಂದಮೇಲೆ ನನಗೆ ಯಾರ ಸವಾಸವೂ ಬೇಡ, ನನ್ನ ಪಾಡಿಗೆ ನಾನು ಇರ್ತೀನಿ ಅಂತೇಳಿ ಅವ್ರ ಪಾಡಿಗೆ ಅವ್ರ ಆರೋಗ್ಯ ನೋಡಿಕೊಂಡು ಅವ್ರ ಹೆಂಡತಿ ಮಕ್ಕಳ ಜೊತೆ ಅವ್ರು ಆರಾಮಾಗಿದ್ದಾರೆ. ಆಯ್ತಾ, ಅವ್ರ ಪಾಡಿಗೆ ಅವ್ರಿದ್ದಾರೆ, ಅವ್ರ ಪಾಡಿಗೆ ಅವ್ರು ಇರೋಕೆ ಬಿಟ್ಬಿಡಿ. ಯಾಕೆ ಅಂತಂದರೆ ದರ್ಶನ್ ಸರ್ ಅವರ ಮಾ ದರ್ಶನ್ ಸರ್ ಅವ್ರು ಮಾಡಿದ್ರಲ್ಲ ಒಳ್ಳೇದು, ಅದು ಯಾರಿಗೂ ನೆನಪಿಲ್ಲ. ದರ್ಶನ್ ಸರ್ ಅವ್ರು ಒಳ್ಳೇದು ಮಾಡಿದ್ದು ಯಾರಿಗೂ ನೆನಪಿಲ್ಲ. ಕಾಲ ಬರುತ್ತೆ, ಹೀಗೆ ಇರಲ್ಲ. ದರ್ಶನ್ ಸರ್ ಅವರಿಗೂ ಒಂದು ಟೈಮ್ ಬರುತ್ತೆ, ಆವಾಗ ಅವರು ಕೂಡ ಮಾತನಾಡ್ತಾರೆ. ಒಟ್ಟಾರೆ ಹಾಗೆ ಏನು ಗೊತ್ತಾ, ದರ್ಶನ್ ಸರ್ ಅವ್ರನ್ನ ಆಯಿತಾ ಅವರವರ ಒಂದು ಇದಕ್ಕೆ ಉಪಯೋಗಿಸ್ಕೊಂಡವರೇ ಜಾಸ್ತಿ ಜನ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಾಗ್ತಿದೆ. ಯಾಕೆ ಅಂದರೆ ದರ್ಶನ್ ಸರ್ ಅವರು ಜೈಲಿಗೆ ಹೋಗುವುದಕ್ಕಿಂತ ಮುಂಚೆ ದರ್ಶನ್ ಸರ್ ಅವರ ಸುತ್ತ ಇದ್ದಂಥವ್ರು ಸಾವಿರಾರು ಜನ, ಸಾವಿರಾರು ಜನ. ಒಂದು ಶೂಟಿಂಗ್ ಸ್ಟಾರ್ಟ್ ಮಾಡೋಕ್ಕೆ ದರ್ಶನ್ ಸರ್ ಅವ್ರು ಬೇಕು, ಒಂದು ಸಿನಿಮಾನ ಪ್ರಮೋಟ್ ಮಾಡ್ಕೊಡೋಕ್ಕೆ ದರ್ಶನ್ ಸರ್ ಅವ್ರು ಬೇಕು, ಒಂದು ಸಿನಿಮಾನ ಬಿಡುಗಡೆ ಮಾಡ್ಕೊಡೋಕ್ಕೆ ದರ್ಶನ್ ಸರ್ ಅವ್ರು ಬೇಕು. ಪ್ರತಿಯೊಂದು ಕನ್ನಡ ಇಂಡಸ್ಟ್ರೀಲಿ ಏನೇ ನಡೆದ್ರೂ ಕೂಡ ದರ್ಶನ್ ಸರ್ ಅವರ ಹೆಸರು ಅಲ್ಲಿ ಹೆಸರು ಅಲ್ಲಿ ಬೇಕಾಗಿತ್ತು. ಆದರೆ ದರ್ಶನ್ ಸರ್ ಅವರು ಜೈಲಿಗೆ ಹೋಗಿ ಬಂದ ಮೇಲೆ ದರ್ಶನ್ ಸರ್ ಅವರು ಬೇಡ. ಇದನ್ನ ದರ್ಶನ್ ಸರ್ ಅವರು ಎಲ್ಲವನ್ನು ನೋಡಿ ಅವರೇ ನೋವು ಪಟ್ಕೊಂಡು, ಬೇಡ ನಿನ್ನ ನನಗೆ ಯಾರ ಸವಾಸವೂ ಬೇಡ, ನನ್ನ ಫ್ಯಾಮಿಲಿ ಇದೆ, ನನ್ನ ಫ್ಯಾಮಿಲಿ ಜೊತೆ ನಾನು ಇರ್ತೀನಿ ಅಂತೇಳಿ ಆಯ್ತಾ. ಅವರ ಒಂದು ಏನು ಬ್ಯಾಕ್ ಪೇಯ್ನ್ ಇದೆ, ಅವ್ರಿಗೇನು ಒಂದು ಬೆನ್ನೋವಿದೆ, ಅದರ ಜೊತೆಗೆ ಅವರು ನರಳ್ತಾ ಏನೋ ಸ್ವಲ್ಪ ಮೆಡಿಸನ್ ಎಲ್ಲ ತಗೊಂಡು ಅವ್ರು ಆರೋಗ್ಯವಾಗಿ ಚೇತರಿಸ್ಕೊಂತ ಈಗ ಅವರು ಆಯಿತಾ ಡೆವಿಲ್ ಶೂಟಿಂಗಿಗೆ ಕಾಲಿಟ್ಟಿದ್ದಾರೆ. ಅಂದರೆ ಇವತ್ತಿನಿಂದ ಶೂಟಿಂಗು ಸ್ಟಾರ್ಟ್ ಆಗಿದೆ ಮೈಸೂರಲ್ಲಿ. ಅಂದರೆ ಯಾವಾಗ ಮೈಸೂರಲ್ಲಿ ಶೂಟಿಂಗ್ ಮಾಡಬೇಕಾದ್ರೆ ರದ್ದಾಗಿತ್ತಲ್ವ ಡೆವಿಲ್ ಮೂವಿ, ಈಗ ಅಲ್ಲಿಂದಲೇ ಆ ಶೂಟಿಂಗ್ ಅಂದರೆ ಡೆವಿಲ್ ಮೂವಿಯ ಶೂಟಿಂಗು ಮೈಸೂರಿನಿಂದಲೇ ಸ್ಟಾರ್ಟ್ ಆಗ್ತಾ ಇದೆ. ನಮ್ಮ ದರ್ಶನ್ ಸರ್, ನಮ್ಮ ಡಿ ಬಾಸು ಶೂಟಿಂಗಲ್ಲಿ ಆಯಿತಾ ಅವರು ಇವತ್ತು ಶೂಟಿಂಗ್ ಮಾಡ್ತಾ ಇದ್ದಾರೆ ಮೈಸೂರಲ್ಲಿ. ಡೆವಿಲ್ ಸಿನಿಮಾದ ಶೂಟಿಂಗು ಮುಂದುವರಿತಾ ಇದೆ. ಅವ್ರು ಆರಾಮಾಗಿ ಅವ್ರ ಪಾಡಿಗೆ ಅವ್ರು ಶೂಟಿಂಗ್ ಮಾಡ್ತಾ ಇದ್ದಾರೆ. ನೋಡಿ, ದರ್ಶನ್ ಸರ್ ಅವರು ಹೆಂಗೆ ಗೊತ್ತಾ, ನಾವ್ ಹೆಂಗೋ ಅವ್ರಂಗೆ ಆಯಿತಾ, ನಾವು ಅವ್ರೊಂಥರ ಮಿರರ್ ಇದ್ದಂಗೆ. ಅವ್ರು ನೋಡಿ ಹತ್ರೆ ಅವ್ರು ಅಳ್ತಾರೆ, ಅವ್ರು ನೋಡಿ ಗುರಾಯಿಸಿದ್ರೆ ಅವ್ರು ಗುರಾಯಿಸ್ತಾರೆ. ಆ ಥರದ ಮನುಷ್ಯ. ನಿನ್ನ ದರ್ಶನ್ ಸರ್ ಅವರಿಗೆ ಯಾರ ಸವಾಸನೂ ಬೇಡ. ಅವರಿಗೆ ದೇವರಂಥ ಅಭಿಮಾನಿಗಳಿದ್ದಾರೆ, ದೇವರಂಥ ಸೆಲೆಬ್ರಿಟಿಗಳಿದ್ದಾರೆ. ಅದೇ ರೀತಿ ಅವರನ್ನ ಪ್ರೀತಿ ಮಾಡುವಂತಹ ಅವರ ಕುಟುಂಬ ಇದೆ, ಅವ್ರ ತಾಯಿ ಇದ್ದಾರೆ, ಅವ್ರ ತಮ್ಮ ಇದ್ದಾರೆ, ಅವ್ರ ಹೆಂಡತಿ ಇದ್ದಾರೆ, ವಿಜಯಲಕ್ಷ್ಮಿ ಅವರು. ನಿಮ್ಮೆಲ್ಲರಿಗೂ ಗೊತ್ತು, ವಿಜಯಲಕ್ಷ್ಮಿ ದರ್ಶನ್ ಅವರು ನಿಜವಾಗ್ಲೂ ಕೂಡ ದರ್ಶನ್ ಸರ್ ಅವರು ಹೊರಗಡೆ ಬರೋಕ್ಕೆ ಅವ್ರದ್ದೇ ಆದ ಶ್ರಮ ಪಟ್ಟಿದ್ದಾರೆ, ಅವರು ಅವ್ರದ್ದೇ ಆದ ಕಷ್ಟಪಟ್ಟಿದ್ದಾರೆ ಆಯಿತಾ. ವಿಜಯಲಕ್ಷ್ಮಿ ಅವರಿದ್ದಾರೆ. ಅದೇ ರೀತಿ ಆಯಿತಾ ತನ್ವೀರ್ ತನ್ವೀರ್ ಅವ್ರ ಬಗ್ಗೆ ಹೇಳಲೇಬೇಕು. ನಿಜವಾಗ್ಲೂ ಕೂಡ ಯುವಕ, ಚಿಕ್ಕ ಏಜ್ ತನ್ವೀರ್ ಅವರಿಗೆ, ಆದರೆ ಬುದ್ಧಿವಂತಿಕೆ ತುಂಬ ಒಳ್ಳೆ ಬುದ್ಧಿ ಇದೆ ತನ್ವೀರ್ ಅವರಿಗೆ. ಯಾಕೆಂದರೆ ತನ್ವೀರ್ ಅವರಿಗೆ ಎಷ್ಟೋ ಹೆಲ್ಪ್ ಮಾಡಿದ್ರು ನಮ್ಮ ದರ್ಶನ್ ಸರ್ ಅವರು, ಅದೆಲ್ಲವನ್ನು ಕೃತಜ್ಞತೆ ಇಟ್ಕೊಂಡಂಥ ತನ್ವೀರ್ ಅವರು, ಅದೆಲ್ಲದ್ರ ಬಗ್ಗೆ ಒಂದು ಗ್ರ್ಯಾಟಿಟ್ಯೂಡ್ ಇಟ್ಕೊಂಡಂಥ ತನ್ವೀರ್ ಅವರು ಆಯಿತಾ ಕಡೆ ತನಕ ದರ್ಶನ್ ಸರ್ ಅವ್ರ ಜೊತೆ ನಿಂತರು. ಅದಕ್ಕೆ ಹೇಳ್ತಾರೆ ಫ್ರೆಂಡ್ಶಿಪ್ಪು, ಅದಕ್ಕೆ ಹೇಳ್ತಾರೆ ಆಯಿತಾ ಕೃತಜ್ಞತೆ. ಅಂದರೆ ಯಾರಾದರೂ ನಮಗೆ ಹೆಲ್ಪ್ ಮಾಡಿದ್ದಾರೆ ಅಂದರೆ ಆ ಒಂದು ಗ್ರ್ಯಾಟಿಟ್ಯೂಡ್ನ, ಆ ಕೃತಜ್ಞತೆನ ಇಟ್ಕೊಂಡು ಅವ್ರ ಜೊತೆ ನಿಲ್ಲೋದಿದೆಯಲ್ಲ, ಅದು ನಿಜವಾದ ಸ್ನೇಹ, ನಿಜವಾದ ಪ್ರೀತಿ ಅಂತ ಹೇಳ್ತೀನಿ. ಆ ಬಗ್ಗೆ ನನಗೆ ತನ್ವೀರ್ ಅವ್ರ ಬಗ್ಗೆ ತುಂಬ ಹೆಮ್ಮೆ ಇದೆ, ತುಂಬ ತುಂಬ ಹೆಮ್ಮೆ ಇದೆ. ಏಕೆಂದರೆ ದರ್ಶನ್ ಸರ್ ಅವ್ರ ಸುತ್ತ ಇದ್ದಂತಹ ಗಜಪಡೆ ಏನಿತ್ತು ಅದೆಲ್ಲವೂ ಕೂಡ ಡೂಪ್ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಏಕೆಂದರೆ ದರ್ಶನ್ ಸರ್ ಅವ್ರನ್ನ ಅವರ ಮೂವಿಯ ಪ್ರಮೋಷನ್ಗೆ ಬಳಸ್ಕೊಳಕ್ಕೆ ದರ್ಶನ್ ಸರ್ ಅವ್ರ ಜೊತೆಗಿದ್ರು. ದರ್ಶನ್ ಸರ್ ಅವ್ರನ್ನ ಕನ್ನಡ ಚಿತ್ರರಂಗದಲ್ಲಿ ಅವರು ಮೇಲ್ ಬರೋಕ್ಕೆ ದರ್ಶನ್ ಸರ್ ಅವ್ರನ್ನ ಉಪಯೋಗಿಸ್ಕೊಂತ ಇದ್ರು ಉಪಯೋಗಿಸ್ಕೊಂತಿದ್ರು ಅನ್ನೋದು ಇದರಲ್ಲೇ ಗೊತ್ತಾಗ್ತಾ ಇದೆ. ಒಟ್ಟಾರೆ ಆಗಿ ನಾನು ಹೇಳೋಕೆ ಬರ್ತಿರೋದೇನು ಅಂದರೆ, ದರ್ಶನ್ ಸರ್ ಅವರಿಗೆ ಇವಾಗ ಹೇಗಾಗಿದೆ ಅಂದರೆ, ನೀನು ಯಾರ ಸವಾಸವೂ ಬೇಡ, ನನ್ನ ಕುಟುಂಬ, ನಾನು ಪ್ರೀತಿ ಮಾಡುವಂತಹ ನಾನು ಮೂವಿಗಳು, ನನ್ನ ಆ್ಯಕ್ಟಿಂಗು, ನಾನು ಏನಿದೆ ಬೆಳಿಗ್ಗೆ ಆ್ಯಕ್ಟಿಂಗ್ ಮಾಡ್ತೀನ, ಮೂವಿಗೆ ಹೋಗಿ ಮನೆಗೆ ಬರ್ತೀನಿ, ಅಷ್ಟೇ ನನ್ನ ಜೀವನ. ನಿನ್ನ ನನಗೆ ಯಾರ ಸಹವಾಸವೂ ಬೇಡ ಅಂತೇಳಿ ಅವ್ರ ಪಾಡಿಗೆ ಅವರಿದ್ದಾರೆ. ಹಾಗೇ ಇರಲಿ ದರ್ಶನ್ ಸರ್ ಅವರು. ಅವ್ರು ಹೇಗಿದ್ದರೂ ಕೂಡ ಈ ಕನ್ನಡ ಚಿತ್ರರಂಗದಲ್ಲಿ ನಮ್ಮ ದರ್ಶನ್ ಸರ್ ಅವರು ಮೂವಿ ಮಾಡಿದರೆ, ನಮ್ಮ ದರ್ಶನ್ ಸರ್ ಅವರು ಮೂವಿ ಬಂದರೆ ಎಷ್ಟೋ ಬಡ ಕಾರ್ಮಿಕರಿಗೆ ಊಟ ಸಿಗುತ್ತೆ, ಎಷ್ಟೋ ಥಿಯೇಟ್ರುಗಳು ಅಂದರೆ ಎಷ್ಟೋ ಸಿನಿಮಾ ಮಂದಿರಗಳಲ್ಲಿ ನಿಜವಾಗ್ಲೂ ಕೂಡ ಆ ಒಂದು ದರ್ಶನ್ ಸರ್ ಅವರು ಮೂವಿ ಹಾಕಿದರೆ ಅವರು ಕೂಡ ಬದುಕಂತಾರೆ, ಎಷ್ಟೋ ಕಾರ್ಮಿಕರು ಬದುಕಂತಾರೆ. ಅದೇ ರೀತಿ ಸಿನಿಮಾದಲ್ಲಿ ವರ್ಕ್ ಮಾಡುವಂತಹ ಸಹ ಕಲಾವಿದರು, ಅಂದರೆ ಚಿಕ್ಕ ಪುಟ್ಟ ಆ್ಯಕ್ಟ್ ಮಾಡುವಂಥ ಕಲಾವಿದರು ಬದುಕಂತಾರೆ. ಯಾಕೆಂದರೆ ದರ್ಶನ್ ಸರ್ ಅವರ ಮೂವಿ ಅಂತಂದರೆ ಸಾವಿರಾರು ಜನಗಳಿಗೆ ಅನ್ನ ಹಾಕುವಂಥ ಒಂದು ಸಂಸ್ಥೆ ಅನ್ನೋದನ್ನು ನಮ್ಮ ದರ್ಶನ್ ಸರ್ ಅವರು ನಿರ್ಮಾಣ ನಿರ್ಮಾಣ ಮಾಡಿದ್ದಾರೆ. ಇವತ್ತಿಗೂ ಹೇಳ್ತಾ ಇದ್ದೀನಿ, ಕನ್ನಡ ಚಿತ್ರರಂಗಕ್ಕೆ ಡಿ ಬಾಸ್, ಆ ಬಾಸ್ ಅನ್ನೋರು ಅದು ಒಬ್ಬರೇ, ಅದು ಡಿ ಬಾಸ್ ದರ್ಶನ್ ಅವರು. ಯಾಕೆ ಅಂದರೆ ಕನ್ನಡ ಚಿತ್ರರಂಗದಲ್ಲಿ ಸ್ಯಾಂಡಲ್ವುಡ್ಡಲ್ಲಿ ಆರೇಳು ತಿಂಗಳಿಂದ ಆಯ್ತಾ ನಿದ್ದೆ ಮಾಡುವ ಸ್ಥಿತಿಯಲ್ಲಿದೆ ನಮ್ಮ ಚಿತ್ರರಂಗ ಅಂತಲೇ ಹೇಳ್ಬೋದು. ಯಾಕೆಂದರೆ ಯಾವ ಸಿನಿಮಾಗಳು ಬಂದರೂ ಕೂಡ ನಾಲ್ಕರಿಂದ ಐದು ದಿನದ ಮೇಲೆ ನಿಲ್ತಾ ಇಲ್ಲ, ಹೋಗ್ತಾ ಇದ್ದಾವೆ. ಎಂಥ ಸಿನಿಮಾ ಬಂದರೂ ಕೂಡ ಅಂತ ಹಬ್ಬರಿಸ್ತಿಲ್ಲ, ಒಳ್ಳೆ ಪ್ರಮೋಷನ್ ಆಗ್ತಾ ಇಲ್ಲ, ಸಿನಿಮಾದ ಬಗ್ಗೆ ಯಾರೂ ಕೂಡ ಮಾತನಾಡ್ತಿಲ್ಲ. ಹಾಗಾಗಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಡಿ ಬಾಸ್ ಇದ್ರೇ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಕಳೆ ಅನ್ನೋದನ್ನು ಹೇಳ್ತೀನಿ. ಓಕೆ, ಯಾರ್ಯಾರು ಏನೇನು ನೆಗೆಟಿವ್ ಸ್ಪ್ರೆಡ್ ಮಾಡ್ತಾರೆ, ಎಷ್ಟೆಲ್ಲ ಅವ್ರ ಬಗ್ಗೆ ಬ್ಯಾಡಾಗಿ ಹೇಳ್ತಾರೆ ಹೇಳಿ. ಯಾಕೆಂದರೆ ನಮ್ಮ ಜನಗಳ ಮೆಮೊರಿ ಇದೆಯಲ್ಲ ತುಂಬ ಚಿಕ್ಕದು, ತುಂಬ ತುಂಬ ಚಿಕ್ಕದು. ಯಾಕೆಂದರೆ ದರ್ಶನ್ ಸರ್ ಅವರು ಇಲ್ಲಿ ತನಕ ಒಳ್ಳೇದು ಮಾಡಿದಾರಲ್ಲ, ಅದು ಯಾವುದು ಕೂಡ ಯಾರಿಗೂ ನೆನಪಿಲ್ಲ. ಅವರಿಗೆ ಈ ಒಂದು ಚಿಕ್ಕ ವಿಷಯ ಏನಿದೆ, ಈ ಒಂದು ಚಿಕ್ಕ ವಿಷಯ ಒಂದೇ ನೆನಪಿರೋದು ಆಯ್ತು. ಯಾಕೆಂದರೆ ನಮ್ಮ ಜನಗಳಿಗೆ ಅಷ್ಟು ಚಿಕ್ಕ ಮೆಮೊರಿ, ಅವ್ರು ಇಲ್ಲಿ ತನಕ ಮಾಡ್ಕೊಂಬಂದಿರೋದು ಯಾರಿಗೂ ಕೂಡ ನೆನಪಿಲ್ಲ. ಆದರೆ ನಮ್ಮ ದರ್ಶನ್ ಸರ್ ಅವರ ಅಭಿಮಾನಿಗಳಿಗೆ ನೆನಪಿದೆ, ನಮ್ಮ ದರ್ಶನ್ ಸರ್ ಅವರ ಸೆಲೆಬ್ರಿಟಿಗಳಿಗೆ ನೆನಪಿದೆ ದರ್ಶನ್ ಎಷ್ಟು ಒಳ್ಳೆಯ ಮನುಷ್ಯ ಅನ್ನೋದು. ಅದನ್ನು ದೇವ್ರು ನೋಡ್ತಾ ಇದ್ದಾರೆ. ನಮ್ಮ ದರ್ಶನ್ ಸರ್ ಅವ್ರ ಜೊತೆ ಯಾರು ಇಲ್ಲ ಅಂದರೂ ಕೂಡ ದೇವರು ದರ್ಶನ್ ಸರ್ ಅವ್ರ ಜೊತೆ ಇದ್ದಾರೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.